ನಮಸ್ಕಾರ, ನಾನು ಸ್ವಪ್ನ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಎಂಟು ದಿನಗಳ ಮಟ್ಟಿಗೆ ತೆರಳಿದ್ದ ನಾಸಾ ಗಗನಯಾತ್ರಿಗಳಾದ ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಇನ್ನೂ ಕೂಡ ಭೂಮಿಗೆ ಮರಳಿಲ್ಲ. ಕಳೆದ ಎರಡು ತಿಂಗಳಿನಿಂದ ಈ ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅಲ್ಲೇನೆ ದಿನಗಳನ್ನ ದೂಡ್ತಾ ಇದ್ದಾರೆ. ಎಂಟು ದಿನಗಳಲ್ಲಿ ಭೂಮಿಗೆ ಮರಳೋ ಯೋಜನೆಯೊಂದಿಗೆ ಜೂನ್ ಐದರಂದು ಬಾಹ್ಯಾಕಾಶ ನೌಕೆ ಸ್ಟಾರ್ ಲೈನ್ ಅನ್ನ ಹೊತ್ತೊಯ್ದಿದ್ದ ರಾಕೆಟ್ ಅಮೆರಿಕದ ಫ್ಲಾರಿಡಾದಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದತ್ತ ಚಿಮ್ಮಿತ್ತು. ಜೂನ್ ಆರರಂದು ಬಾಹ್ಯಾಕಾಶ ನಿಲ್ದಾಣದ ಬಳಿ ರಾಕೆಟ್ ತಲುಪಿದೆ. ಈ ವೇಳೆ ಬೋಯಿಂಗ್ ಸ್ಟಾರ್ ಲೈನರ್ ಏರ್ಕ್ರಾಫ್ಟರ್ನಲ್ಲಿ ಹೀಲಿಯಂ ಸೋರಿಕೆ ಕಾಣಿಸಿಕೊಂಡ ಕಾರಣ ಥ್ರಸ್ಟರ್ನಲ್ಲಿ ಸಮಸ್ಯೆ ಆಗಿದೆ. ಈ ಥ್ರಸ್ಟರ್ ಅಂದ್ರೆ ಸಣ್ಣ ಎಂಜಿನ್ಗಳಾಗಿದ್ದು ಸ್ಟಾರ್ ಲೈನರ್ ಅಂತಹ ಒಟ್ಟು ಇಪ್ಪತ್ತೆಂಟು ಎಂಜಿನ್ಗಳನ್ನ ಹೊಂದಿದಾವೆ. ಇವುಗಳು ಬಾಹ್ಯಾಕಾಶ ನೌಕೆ ಚಲಿಸೋ ಪಥವನ್ನ ನಿಯಂತ್ರಿಸೋದಕ್ಕೆ ನೆರವಾಗ್ತವೆ. ಈಗ ಐದು ಥ್ರಸ್ಟರ್ಗಳಲ್ಲಿ ತೊಂದರೆ ಕಾಣಿಸ್ಕೊಂಡಿದೆ. ಒಂದು ಥ್ರಸ್ಟರ್ ಅನ್ನ ಈಗಾಗಲೇ ಸಮಸ್ಯೆನ ಪರಿಹರಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ನೌಕೆಯನ್ನ ಬಾಹ್ಯಾಕಾಶ ನಿಲ್ದಾಣಕ್ಕೆ ಜೋಡಿಸೋದಕ್ಕೆ ಈ ಇಬ್ಬರೂ ಗಗನಯಾತ್ರಿಗಳು ಪ್ರಯಾಸ ಪಡ್ತಾ ಇದ್ರು. ಸ್ವಯಂಚಾಲಿತವಾಗಿ ನಡಿಬೇಕಾಗಿದ್ದ ಈ ಪ್ರಕ್ರಿಯೆಯನ್ನ ಗಗನಯಾತ್ರಿಗಳು ಮಧ್ಯಪ್ರವೇಶಿಸಿ ಮಾಡಬೇಕಾಯ್ತು. ಇನ್ನು ಜೂನ್ ಹದಿನಾಲ್ಕರಂದು ಸ್ಟಾರ್ ಲೈನರ್ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಟ್ಟು ಭೂಮಿಗೆ ಮರಳಿ ಬರಬೇಕಾಗಿತ್ತು. ಆದ್ರೆ ತಾಂತ್ರಿಕ ದೋಷ ಕಂಡುಬಂದ ಕಾರಣ ಪೂರ್ವ ನಿಗದಿತಂತೆ ಭೂಮಿಗೆ ವಾಪಸ್ ಬರೋದಕ್ಕೆ ಆಗ್ಲಿಲ್ಲ. ದೋಷ ಇನ್ನೂ ಕೂಡ ಸರಿ ಹೋಗಿಲ್ಲ. ಹೀಗಾಗಿ ಸುನೀತಾ ಮತ್ತು ವಿಲ್ಮೋರ್ ಬಾಹ್ಯಾಕಾಶದಲ್ಲೇನೆ ದಿನಾನ ದೂಡ್ತಾ ಇದ್ದಾರೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಾನಾ ಪ್ರಯೋಗಗಳಲ್ಲಿ ತೊಡಗಿರೋ ಇತರ ಏಳು ಗಗನಯಾತ್ರಿಗಳ ಕೆಲಸಗಳಿಗೆ ಇವರಿಬ್ರು ನೆರವಾಗ್ತಾ ಇದ್ದಾರೆ. ವಿಜ್ಞಾನಿಗಳಿಂದ ಸಂಶೋಧನೆ ಕೂಡ ನಡೀತಾ ಇದೆ. ಐಎಸ್ಎಸ್ಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇದನ್ನ ಸರಿಪಡಿಸಬೇಕಾಗಿದೆ. ಇದೊಂದು ದೊಡ್ಡ ಸವಾಲು ಕೂಡ ಆಗಿದೆ ಅಂತ ಹೇಳ್ತಾರೆ ವಿಜ್ಞಾನಿಗಳು. ನಾಸಾದ ಸಹಭಾಗಿತ್ವದಲ್ಲಿ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯನ್ನ ರೂಪಿಸಿದೆ. ಈ ನೌಕೆ ಏಳು ಗಗನಯಾತ್ರಿಗಳನ್ನ ಹೊತ್ತೊಯ್ಯಬಲ್ಲ ಸಾಮರ್ಥ್ಯವನ್ನ ಹೊಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನವರಹಿತವಾಗಿ ಈ ಸ್ಟಾರ್ ಲೈನರ್ ಮೊದಲ ಪರೀಕ್ಷಾರ್ಥ ಪ್ರಯಾಣನ ನಡೆಸಿತ್ತು. ಆಗ ಕಕ್ಷೆಗೆ ಸೇರೋದಕ್ಕೆ ಯಶಸ್ವಿಯಾಗಿದ್ದ ಈ ನೌಕೆಗೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆಸಿದ ಪರೀಕ್ಷೆ ಯಶಸ್ವಿಯಾಗಿತ್ತು. ಭೂಮಿಗೆ ಹಿಂತಿರುಗಿದ ಕೋಶದಲ್ಲಿ ಹಲವು ದೋಷಗಳು ಇದ್ದುದನ್ನ ನಂತರ ಪತ್ತೆ ಮಾಡಲಾಗಿತ್ತು. ಇನ್ನು ಮೂರನೇ ಹಂತದಲ್ಲಿ ನಾಸಾ ಮತ್ತು ಬೋಯಿಂಗ್ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣ ನಡೆಸೋದಕ್ಕೆ ಸಿದ್ಧತೆನ ನಡೆಸಿದ್ವು. ಸ್ಟಾರ್ ಲೈನ್ ರನ್ ಅಭಿವೃದ್ಧಿಯಲ್ಲಿ ಹಲವು ವರ್ಷಗಳಿಂದ ತೊಡಗಿಸಿಕೊಂಡಿದ್ದ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಬಾಹ್ಯಾಕಾಶ ಪ್ರಯಾಣಕ್ಕೆ ಆಯ್ಕೆಯಾಗಿದ್ರು. ಇನ್ನು ಬಾಹ್ಯಾಕಾಶಕ್ಕೆ ಈ ನೌಕೆ ಚಿಮ್ಮೋದಕ್ಕೆ ಜೂನ್ ಒಂದು ದಿನಾಂಕ ನಿಗದಿ ಮಾಡಲಾಗಿತ್ತು. ಆದ್ರೆ ಇದನ್ನ ಹೊತ್ತೊಯ್ಯಬೇಕಾಗಿದ್ದ ಅಟ್ಲಾಸ್ ಐದು ರಾಕೆಟ್ನಲ್ಲಿ ದೋಷ ಕಂಡು ಬಂದ ಕಾರಣ ಕೊನೆಯ ಕ್ಷಣದಲ್ಲಿ ಈ ಉಡಾವಣೆಯನ್ನ ಮುಂದೂಡಲಾಗಿತ್ತು. ಬಳಿಕ ಜೂನ್ ಐದರಂದು ಫ್ಲಾರಿಡಾದಿಂದ ಬಾಹ್ಯಾಕಾಶದತ್ತ ಸ್ಟಾರ್ ಲೈನರ್ ಅನ್ನ ಹೊತ್ತು ರಾಕೆಟ್ ಗಗನಕ್ಕೆ ಚಿಮ್ಮಿತ್ತು. ಮೂಲ ಯೋಜನೆಯ ಪ್ರಕಾರ ಈ ಸ್ಟಾರ್ ಲೈನರ್ ನೌಕೆ ಜೂನ್ ಹದಿನೆಂಟರಂದು ಭೂಮಿಗೆ ಮರಳಬೇಕಾಗಿತ್ತು. ನಾಸಾ ಅದನ್ನ ಜೂನ್ ಇಪ್ಪತ್ತಾರಕ್ಕೆ ಮುಂದೂಡ್ತು. ಬಳಿಕ ಜೂನ್ ಇಪ್ಪತ್ತೊಂದರಂದು ನಾಸಾ ಸ್ಟಾರ್ ಲೈನರ್ ಪುನರಾಗಮನವನ್ನ ಇನ್ನಷ್ಟು ವಿಳಂಬಗೊಳಿಸಿ ಜುಲೈಗೆ ಮುಂದೂಡ್ತು. ತನ್ನ ತಂಡಗಳು ತಾಂತ್ರಿಕ ಸಮಸ್ಯೆಗಳನ್ನ ಪರಿಶೀಲಿಸೋದಕ್ಕೆ ಇನ್ನಷ್ಟು ಸಮಯ ಬೇಕಾಗಿರೋದ್ರಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ನಾಸಾ ತಿಳಿಸಿತ್ತು. ಇದೀಗ ತಾಂತ್ರಿಕ ದೋಷ ಸರಿ ಹೋಗದೆ ಇದು ಇನ್ನೂ ಕೂಡ ಸಮಸ್ಯೆ ಮುಂದುವರ್ಸಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿವರೆಗೂ ಈ ಇಬ್ಬರು ಗಗನಯಾತ್ರಿಗಳು ಅಲ್ಲೇನೆ ಉಳಿಯಬೇಕಾದ ಪರಿಸ್ಥಿತಿ ಕೂಡ ಬರಬಹುದು. ಅಲ್ಲದೆ ಈ ಸಮಯದಲ್ಲಿ ಇದು ಅತ್ಯಂತ ಸವಾಲಿನ ಕೆಲಸ ಆಗತ್ತೆ. ವಿಕಿರಣಗಳಿಗೆ ಸುಲಭವಾಗಿ ತೆರೆದುಕೊಳ್ಳೋದ್ರಿಂದ ಗಗನಯಾತ್ರಿಗಳಿಗೆ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡಬಹುದು. ಇನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಶೂನ್ಯ ಗುರುತ್ವ ಇರೋದ್ರಿಂದ ಮೂಳೆ ಸಾಂದ್ರತೆ ಕಡಿಮೆ ಆಗೋದು, ಮಾಂಸಖಂಡಗಳು ಕ್ಷೀಣಿಸುವ ಅಪಾಯ ಎದುರಾಗಬಹುದು, ಮಾನಸಿಕವಾಗಿ ಗಗನಯಾತ್ರಿಗಳು ಕುಗ್ಗಬಹುದು. ಆದ್ರೆ ಈಗ ತೆರಳಿರೋ ಇಬ್ಬರು ಅನುಭವಿ ಗಗನಯಾತ್ರಿಗಳಾಗಿದ್ದಾರೆ. ಬಾಹ್ಯಾಕಾಶದಲ್ಲಿ ಎದುರಾಗೋ ಎಂತಹದೇ ಪರಿಸ್ಥಿತಿಯನ್ನ ನಿಭಾಯಿಸಬಲ್ಲರು ಅನ್ನೋ ವಿಶ್ವಾಸವನ್ನ ನಾಸಾ ವಿಜ್ಞಾನಿಗಳು, ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳೋ ನಿರ್ದಿಷ್ಟ ದಿನಾಂಕವನ್ನ ನಾಸಾ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಈ ಇಬ್ಬರು ಗಗನಯಾತ್ರಿಗಳು ಯಾವಾಗ ಭೂಮಿಗೆ ಮರಳ್ತಾರೆ ಅನ್ನೋ ಕುರಿತು ಅನಿಶ್ಚಿತತೆಗಳು ಮುಂದುವರೆದಿದ್ದಾವೆ. ಐಎಸ್ಎಸ್ ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟರ್ ದೂರ ಇದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಬರೋದು ಸುಲಭದ ಮಾತಲ್ಲ. ಪ್ರತಿ ತೊಂಬತ್ತು ನಿಮಿಷಕ್ಕೆ ಭೂಮಿಗೆ ಒಂದು ಬಾರಿ ಪರಿಭ್ರಮಣೆ ನಡೆಯುತ್ತೆ. ಪ್ರತಿದಿನ ಹದಿನಾರು ಬಾರಿ ಐಎಸ್ಎಸ್ ಭೂಮಿಯ ಸುತ್ತ ಸುತ್ತುತ್ತಾ ಇರುತ್ತೆ. ದಿನದಲ್ಲಿ ಹದಿನಾರು ಬಾರಿ ಕತ್ಲು, ಹದಿನಾರು ಬಾರಿ ಬೆಳಕಿರುತ್ತೆ. ಐಎಸ್ಎಸ್ ಒಟ್ಟು ವಿಸ್ತೀರ್ಣ ಮೂರ್ನೂರ ಎಪ್ಪತ್ತೈದು ಅಡಿಯಷ್ಟು ಅಗಲ ಉದ್ದ ಇರುತ್ತೆ. ಸುಮಾರು ಅಮೆರಿಕಾದ ಫುಟ್ಬಾಲ್ ಗ್ರೌಂಡ್ನಷ್ಟು ದೊಡ್ಡದಾಗಿರುತ್ತೆ. ಅದರಲ್ಲಿ ಆರು ಕೊಠಡಿಗಳು, ಬಾತ್ರೂಮ್ಗಳು, ಜಿಮ್ ಹಾಗೂ ಅಡಿಗೆ ಮಾಡ್ಕೊಳ್ಳೋದಕ್ಕೆ ಸ್ಥಳ ಕೂಡ ಅಲ್ಲಿ ಲಭ್ಯ ಇರುತ್ತೆ. ಅಲ್ಲದೆ ಗಗನಯಾತ್ರಿಗಳಿಗೆ ಸಂಶೋಧನೆಗೆ ಬೇಕಾದ ಎಲ್ಲ ವಸ್ತುಗಳು ಕೂಡ ಅದರಲ್ಲಿ ಇರ್ತವೆ. ಬಾಹ್ಯಾಕಾಶದಲ್ಲಿ ಒಂದು ಬಾರಿಗೆ ಆರರಿಂದ ಏಳು ಜನರು ಮಾತ್ರ ಇರೋದಕ್ಕೆ ಸಾಧ್ಯ. ಬಾಹ್ಯಾಕಾಶದಲ್ಲಿ ಸಾಮಾನ್ಯವಾಗಿ ಗಗನಯಾನಿಗಳು ಆರು ತಿಂಗಳುಗಳ ಕಾಲ ಇರ್ತಾರೆ. ಕೆಲವೊಮ್ಮೆ ವರ್ಷದವರೆಗೂ ಉಳಿಯಬೇಕಾದ ಪರಿಸ್ಥಿತಿ ಕೂಡ ಬರ್ಬೋದು. ಗಗನಯಾನಿಗಳು ಇದಕ್ಕೆಲ್ಲದಕ್ಕೂ ಸಜ್ಜಾಗಿರ್ತಾರೆ. ಅದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಕೂಡ ಅವ್ರು ಮಾಡ್ಕೊಂಡಿರ್ತಾರೆ. ಕೆಲವೊಮ್ಮೆ ಎಂಟು ದಿನ ಆರು ದಿನ ಇರೋ ಪ್ರಯೋಗಗಳನ್ನ ಕೂಡ ಮಾಡ್ತಾರೆ. ಭೂಮಿಯಿಂದ ಆಗಾಗ್ಗೆ ಕಾರ್ಗೋ ರಾಕೆಟ್ಗಳ ಮೂಲಕ ಕೆಲವು ವಸ್ತುಗಳನ್ನ ರವಾನೆ ಮಾಡ್ತಾರೆ. ನೀರನ್ನ ಭೂಮಿಯಿಂದ ತೆಗೆದುಕೊಂಡು ಹೋಗ್ಲಾಗತ್ತೆ. ಆದ್ರೆ ಅಲ್ಲಿ ನೀರನ್ನ ಕುಡಿಯೋ ಶೈಲಿ ಮಾತ್ರ ಬೇರೆ ಆಗಿರುತ್ತೆ. ಗುರುತ್ವಾಕರ್ಷಣೆ ಬಲ ಇಲ್ಲದೆ ಇರೋದ್ರಿಂದ ನೀರು ಮೇಲಕ್ಕೆ ಹೋಗ್ತಾ ಇರುತ್ತೆ. ಇತ್ತೀಚಿನ ವಿಜ್ಞಾನ ಬಹಳ ಮುಂದುವರೆದಿದೆ. ಚಪಾತಿ ರೋಲ್ಗಳನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಕೆಲ ಗಿಡಗಳನ್ನ ಕೂಡ ಬೆಳೆಯಲಾಗ್ತಾ ಇದೆ, ಅದನ್ನು ಕೂಡ ಸೇವನೆ ಮಾಡಬಹುದು. ಇವತ್ತಿನ ದಿನ I S S ನಲ್ಲಿ ಆರು ಸ್ಪೇಸ್ ಕ್ರಾಫ್ಟ್ಗಳಿದಾವೆ. ಒಂದು ರಷ್ಯಾದ ಸೂಯುಸ್, ಇನ್ನೊಂದು Crew Dragon SpaceX, Starliner ಸೇರಿ ಆರು ಕ್ರಾಫ್ಟ್ಗಳು ಅಲ್ಲಿದಾವೆ. ಬೋಯಿಂಗ್ನಲ್ಲಿ ತಾಂತ್ರಿಕತೆ ಸರಿಯಾಗದೇ ಇದ್ದಲ್ಲಿ ಸ್ಪೇಸ್ನಲ್ಲಿ ಇರುವಂತಹ ಕ್ರೋ ಏಟೀನ್ ಕಾರ್ಗೋದಲ್ಲಿ ಬರಬಹುದಾದ ಅವಕಾಶ ಕೂಡ ಇದೆ. ಇನ್ನೊಂದು ಕ್ರೋ ಏಟೀನ್ ಕೂಡ ಇದೆ, ಇದು ಸೆಪ್ಟೆಂಬರ್ನಲ್ಲಿ ಬರುತ್ತೆ. ಇದರಲ್ಲೂ ಕೂಡ ಗಗನಯಾತ್ರಿಗಳನ್ನ ಕರ್ಕೊಂಡು ಬರಬಹುದು. ರಷ್ಯಾದ ಸೂಯಸ್ನಲ್ಲೂ ಕೂಡ ಬರ್ಬೋದು. ಇದೇ ಸೆಪ್ಟೆಂಬರ್ನಲ್ಲಿ ಕ್ರೋ ನೈಸ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಹೋಗುತ್ತೆ. ಅದು ಮುಂದಿನ ಫೆಬ್ರವರಿಯಲ್ಲಿ ವಾಪಸ್ ಬರ್ಬೋದು. ಸುನೀತಾ ಹಾಗೂ ಬುಚ್ ವಿಲ್ಮೋರ್ ವಾಪಸ್ ಬರೋಕೆ ಹಲವು ದಾರಿಗಳಿದಾವೆ. ಆದ್ರೆ ಬೋಯಿಂಗ್ ಸಂಸ್ಥೆಗೆ ಇದೊಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಇದು ಅವರ ಮೊದಲ ಸ್ಪೇಸ್ ಏರ್ ಕ್ರಾಫ್ಟ್ ಆಗಿರೋದ್ರಿಂದ ಯಾವುದೇ ತೊಂದರೆ ಆಗದಂತೆ ಸರಿಪಡಿಸೋದಕ್ಕೆ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಓರ್ವ ಗಗನಯಾತ್ರಿ ಎಷ್ಟು ದಿನಗಳ ಕಾಲ I S S ನಲ್ಲಿ ಇರಬಹುದು, ಐ ಎಸ್ಗೆ ಏನಾದ್ರೂ ವ್ಯಾಲಿಡಿಟಿ ಇದೆಯಾ ಅನ್ನೋದನ್ನ ನೋಡೋದಾದ್ರೆ, ಈ ಹಿಂದೆ ಗಗನಯಾತ್ರಿ ಒಬ್ರು ಆರ್ನೂರ ಅರವತ್ತು ದಿನಗಳ ಕಾಲ ಅಲ್ಲಿದ್ರು. ಇನ್ನೋರ್ವ ಗಗನಯಾತ್ರಿ ನಾಲ್ಕುನೂರ ಎಪ್ಪತ್ತೈದು ದಿನ ಇದ್ರು, ಮತ್ತವರು ಮೂರ್ನೂರ ಮೂವತ್ತೈದು ದಿನ. ಹೀಗೆ ವರ್ಷಾನುಗಟ್ಲೆ I S S ನಲ್ಲಿ ಹಲವರು ಇದ್ದು ಬಂದವರಿದ್ದಾರೆ. ಇಲ್ಲಿವರೆಗೂ ಒಟ್ಟು ಇನ್ನೂರ ಎಪ್ಪತ್ತೈದರಿಂದ ಮೂರ್ನೂರು ಗಗನಯಾತ್ರಿಗಳು ಈಗಾಗಲೇ I S ಎಸ್ಗೆ ಪ್ರಯಾಣ ಮಾಡಿದ್ದಾರೆ. ಎರಡ್ ಮೂರು ತಿಂಗಳು I S S ನಲ್ಲಿ ನೆಲೆಸೋದು ದೊಡ್ಡ ವಿಷಯ ಅಲ್ಲ. ಸದ್ಯಕ್ಕಿರೋದು I S S ನ ಆಯುಷ್ಯ ಎರಡ್ ಸಾವಿರದ ನಲವತ್ತು ಅಥವಾ ಎರಡ್ ಸಾವಿರದ ಐವತ್ತಕ್ಕೆ ಮುಗಿಯೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇನ್ನೊಂದು ಸ್ಪೇಸ್ ಸ್ಟೇಷನ್ ತಯಾರಿಕೆಗೆ ಕೆಲ ದೇಶಗಳ ಒಡಂಬಡಿಕೆಯೊಂದಿಗೆ ಯೋಜನೆಗಳು ಕೂಡ ನಡೀತಾ ಇದ್ದಾವೆ. ಭಾರತ ಸಹ ಸ್ಪೇಸ್ ಸ್ಟೇಷನ್ ನಿರ್ಮಾಣ ಮಾಡೋದಕ್ಕೆ ಯೋಜನೆಯನ್ನ ರೂಪಿಸ್ತಾ ಇದೆ. ಸದ್ಯ ಸುನಿತಾ ವಿಲಿಯಂ ಮತ್ತು ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ಕರೆತರೋದಕ್ಕೆ ನಾಸಾ ಮತ್ತು ಬೋಯಿಂಗ್ ಸಂಸ್ಥೆಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಸ್ಟಾರ್ ಲೈನರ್ನಲ್ಲಿನ ದೋಷಗಳು ಪರಿಹಾರ ಆಗ್ಲಿವೆ ಅನ್ನೋ ವಿಶ್ವಾಸದಲ್ಲಿ ನಾಸಾ ಮತ್ತು ಬೋಯಿಂಗ್ ಇದೆ. ಅಲ್ಲದೆ ಯೋಜನೆಯಂತೆ ಅದರಲ್ಲೇ ಇಬ್ಬರು ಭೂಮಿಗೆ ಮರಳೋ ಸಾಧ್ಯತೆ ಇದೆ ಅಂತ ನಿರೀಕ್ಷೆಯಲ್ಲಿ ವಿಜ್ಞಾನಿಗಳಿದ್ದಾರೆ. ಇನ್ನು ನಾಸಾ ಕೂಡ ಇಬ್ಬರನ್ನ ಭೂಮಿಗೆ ಕರೆತರೋದಕ್ಕೆ ಪರ್ಯಾಯ ಮಾರ್ಗದ ಬಗ್ಗೆಯೂ ಕೂಡ ನಾಸಾ ಯೋಚಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.